ಹೇಳಿ ಸರ್, ಇವತ್ತು ಹೋರಾಟದ ರೂಪುರೇಷೆ ಸಿದ್ಧ ಮಾಡಿದ್ದೀರಾ, ಏನು ಹೋರಾಟ?
ನಾವು nelamangala ತಾಲೂಕಿನ ಎಲ್ಲ ಒಕ್ಕಲಿಗ ಸಂಘಟನೆಗಳ ಒಗ್ಗೂಡಿ ನಾವು ಬುಧವಾರ 9:30 ಗಂಟೆಗೆ ಸರಿಯಾಗಿ ಕುಣಿಗಲ್ ಸರ್ಕಲ್, ಕೆಂಪೇಗೌಡ ಸರ್ಕಲ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿಂದ ಹೊರಟು ಬಸವಣ್ಣ ದೇವರ ಮಠ ರಸ್ತೆಯಲ್ಲಿ ಹೋಗಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಯವರಿಗೂ ಮನವಿ ಪತ್ರ ಸಲ್ಲಿಸ್ತೀವಿ ತಹಸೀಲ್ದಾರ್ ಮುಖಾಂತರ. ನಮ್ಮ nelamangala ತಾಲೂಕಿನ ಎಲ್ಲ ಸಂಘಟನೆಗಳ ಒಕ್ಕಲಿಗ ಸಂಘಟನೆಗಳ ಒಕ್ಕೂಟ ಹಮ್ಮಿಕೊಂಡಿರೋ ಜಾಥಾಕ್ಕೆ ಸುಮಾರು 3,000 ಜನಸಂಖ್ಯೆ ಸೇರುವ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಸಾಧ್ಯತೆ ಇದೆ. ಅದರಿಂದ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಒಕ್ಕಲಿಗ ಮುಖಂಡರುಗಳು ಇವತ್ತೇನು ನಾವು ಪೂರ್ವಭಾವಿ ಸಭೆ ಕರೆದಿದ್ದೋ ಎಲ್ಲ ಮಾತಾಡಿದ್ದಾರೆ. ನಾವು ಬುಧವಾರ ಏನು ಮುನಿರತ್ನವರು ಏನು ಮಾತಾಡಿದ್ದಾರೆ ಅಸಭ್ಯವಾಗಿ, ಅದನ್ನು ಮುಂದೆ ಅವ್ರಿಗೆ ಹೋರಾಟದ ಮುಖಾಂತರ ತೋರಿಸಿ ಅವ್ರ ಮುನಿರತ್ನವರ ಏನಾದರೂ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಸದಸ್ಯತ್ವ ವಜಾ ಮಾಡಬೇಕು. ಏನು ವಜಾ ಮಾಡಲಿಲ್ಲ ಅಂದರೆ ನಾವು ರಾಜಧಾನಿಯಲ್ಲಿ, ರಾಜ್ಯಾದ್ಯಂತ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ.
ಹೇಳಿ ಸರ್, ಇವತ್ತು ಹೋರಾಟದ ರೂಪುರೇಷೆ ಸಿದ್ಧ ಮಾಡಿದ್ದೀರಾ, ಏನು ಹೋರಾಟ?
ನಾವು nelamangala ತಾಲೂಕಿನ ಎಲ್ಲ ಒಕ್ಕಲಿಗ ಸಂಘಟನೆಗಳ ಒಗ್ಗೂಡಿ ನಾವು ಬುಧವಾರ 9:30 ಗಂಟೆಗೆ ಸರಿಯಾಗಿ ಕುಣಿಗಲ್ ಸರ್ಕಲ್, ಕೆಂಪೇಗೌಡ ಸರ್ಕಲ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿಂದ ಹೊರಟು ಬಸವಣ್ಣ ದೇವರ ಮಠ ರಸ್ತೆಯಲ್ಲಿ ಹೋಗಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಯವರಿಗೂ ಮನವಿ ಪತ್ರ ಸಲ್ಲಿಸ್ತೀವಿ ತಹಸೀಲ್ದಾರ್ ಮುಖಾಂತರ. ನಮ್ಮ nelamangala ತಾಲೂಕಿನ ಎಲ್ಲ ಸಂಘಟನೆಗಳ ಒಕ್ಕಲಿಗ ಸಂಘಟನೆಗಳ ಒಕ್ಕೂಟ ಹಮ್ಮಿಕೊಂಡಿರೋ ಜಾಥಾಕ್ಕೆ ಸುಮಾರು 3,000 ಜನಸಂಖ್ಯೆ ಸೇರುವ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಸಾಧ್ಯತೆ ಇದೆ. ಅದರಿಂದ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಒಕ್ಕಲಿಗ ಮುಖಂಡರುಗಳು ಇವತ್ತೇನು ನಾವು ಪೂರ್ವಭಾವಿ ಸಭೆ ಕರೆದಿದ್ದೋ ಎಲ್ಲ ಮಾತಾಡಿದ್ದಾರೆ. ನಾವು ಬುಧವಾರ ಏನು ಮುನಿರತ್ನವರು ಏನು ಮಾತಾಡಿದ್ದಾರೆ ಅಸಭ್ಯವಾಗಿ, ಅದನ್ನು ಮುಂದೆ ಅವ್ರಿಗೆ ಹೋರಾಟದ ಮುಖಾಂತರ ತೋರಿಸಿ ಅವ್ರ ಮುನಿರತ್ನವರ ಏನಾದರೂ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಸದಸ್ಯತ್ವ ವಜಾ ಮಾಡಬೇಕು. ಏನು ವಜಾ ಮಾಡಲಿಲ್ಲ ಅಂದರೆ ನಾವು ರಾಜಧಾನಿಯಲ್ಲಿ, ರಾಜ್ಯಾದ್ಯಂತ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ.